ಹಲೋ ನನ್ನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರುಗಳಿಗೆ ನಮಸ್ಕಾರಗಳು and welcome back to my NaguSkyline channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ನನ್ನ ವಿಡಿಯೋದಲ್ಲಿ ನೀವೇನು ನೋಡ್ಬೋದಪ್ಪ ಅಂತಂದರೆ, ಮೊಳಕೆ ಮೊಳಕೆ ಬರಿಸಿದ ಕಾಳುಗಳಿಂದ ಯಾವ ಥರ ನಾವು ಪಲ್ಯ ಮಾಡೋದು ಅಂತ, ಅದು ಯಾವ ಮೊಳಕೆ ಕಾಳು ಅಂತಲೂ ನಾವು ತಿಳ್ಕೊಳ್ಳೋಣ. ಆ್ಯಂಡ್ ಅದಕ್ಕೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳಿ ತಡ ಮಾಡ್ದೇನೆ ತಿಳ್ಕೊಳ್ಳೋಣ್ರಿ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ನಂಗೊಂದು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ, ಸೊ ಓಕೆ ಬನ್ನಿ let's start. So okay ನನ್ನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರೇ, ಇವತ್ತು ಮೊಳಕೆ ಬರುವ ಬರಿಸಿದಂಥ ಮಡಿಕೆ ಕಾಳು ಪಲ್ಯ ಮಾಡೋದು ಹೆಂಗೆ ಅಂತ ಹೇಳಿ ನೋಡೋಣ್ರಿ. ಇದನ್ನು ನಾವು ಮಡಿಕೆ ಕಾಳು ಅಂತ ಹೇಳಿ ಕರಿತೀವಿ. ಇದು ಎಲ್ಲ ಅಂಗಡಿ ಒಳಗೂ ಕಿರಾಣಿ ಸ್ಟೋರ್ನ್ಯಾಗ ಇದು ಸಿಕ್ಕ ಸಿಗುತ್ತೆ. ಸೊ ಮಡಿಕೆ ಕಾಳನ್ನ ನಾವು ಮೊದಲು ಮಾಡಬೇಕಾದ್ರೆ ಈ ಕಾಳನ್ನ ಫಸ್ಟ್ ಓವರ್ ನೈಟ್ ಇಲ್ಲ ಮಾರ್ನಿಂಗ್ ನೆನೆಯಕ್ಕೆ ಹಾಕಿ ನೈಟ್ ತನಕ ಇದ್ರೂ ಓಕೆ. ಈಗ ನಾನು ನಿಮಗೆ ಒಂದು ಎಕ್ಸಾಂಪಲ್ ಒಳಗೆ ಈಸಿ ಒಳಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬೆಳಿಗ್ಗೆಯಿಂದ ಸಾಯಂಕಾಲ ಈ ಕಾಳುಗಳನ್ನು ನಾವು ಮೊದಲೇದಾಗಿ ನೆನೆಯಕ್ಕೆ ಇಡ್ಬೇಕ್ರಿ, ನೀರೊಳಗೆ ನೆನೆಸ್ಬೇಕು. ನೆನೆಸಿದ ನಂತರ ಇಲ್ಲಿ ನೋಡ್ಬೋದ್ರಿ, ನೈಟ್ ಈ ಥರ ಕಾಳಾಗ್ತೈತಿ. ಅಂದರೆ ಇದಿನ್ನೂ ಮೊಳಕೆ ಬಂದಿರಲ್ಲ ರೀ ನೈಟ್. ನೀವು ಇಲ್ಲಿ ನೋಡ್ರಿ, ಈಗ ಇಲ್ಲಿ ನಾನು ಕಟ್ ಮಾಡ್ತೀನಿ ಒಂದು. ಇದು ಬಂದ ಈಗ ಈಗ ಇಲ್ಲಿ ಬಂದೈತಲ್ಲ, ಇದು ಮೊಳಕೆ ಒಡ್ಸಿದ ಕಾಳು. ಇದನ್ನ ತಗ್ಸಿದ್ರ ಮಡಕಿ ಕಾಳು ಮೊಳಕೆ ಒಡೆದಿಲ್ಲ, ಓಕೆನಾ. ಇದನ್ನ ನಾವು ನೈಟ್ ತನಕ ಆದಾಗ ಈ ಕಾಳು ಮೊಳಕೆ ಒಡೆದಿರಲ್ಲ. ಸೊ ನಾವೇನ್ ಮಾಡ್ಬೇಕು ನೆಕ್ಸ್ಟ್ ಅಂತಂದ್ರ, ನೈಟ್ ಎಲ್ಲಾನು ನಾವು ನೆನೆಯಕ್ ಹಾಕಿರುವಂತಹ ಈ ಮಡಿಕೆ ಕಾಳನ್ನ ನೀರು ಫುಲ್ ಸೋಸ್ಬೇಕು. ನೀರು ಸೋಸಿ ಆದ್ಮೇಲೆ ಈ ಕಾಳುಗಳನ್ನ ಏನೈತಲ್ಲ, ಒಂದು ಬಟ್ಟಿ ಒಳಗರ ಆಗಿರ್ಲಿ, ಇಲ್ಲ ಅಂತಂದ್ರ ಒಂದು ಇದ್ರ ಮೇಲ್ಗಡೆನ ಒಂದ್ ಏನಾದ್ರು ಮುಚ್ಚಳ ಇದ್ರ ಮುಚ್ಚಳಾನು ನೀವು ಸಹಿತ ಮುಚ್ಬೋದು. ಬಟ್ಟಿ ಒಳಗಾದ್ರೆ ಸ್ವಲ್ಪ ಜಲ್ದಿ ಮೊಳಕೆ ಹೊಡಿತೈತಿ. ಸೊ ಓವರ್ ನೈಟ್ ಕಟ್ಟಿ ಒಂದು ಕತ್ಲೆ ಇರುವಂತ ಪ್ಲೇಸ್ ಒಳಗಿದ್ರ ಜಲ್ದಿ ಮೊಳಕೆ ಬರುತ್ತ. ಅಂದ್ರೆ ನೆಕ್ಸ್ಟ್ ಡೇ ಅಂದ್ರೆ ಮಾರ್ನಿಂಗಿಗೆ ಏನಾಗುತ್ತ, ಅವಾಗ ಇಲ್ಲಿ ನೋಡ್ಬೋದ್ರಿ ನೀವು, ಇಷ್ಟಿಷ್ಟ ಮೊಳಕೆ ಒಡೆದಿರ್ತೈತ್ರಿ. ಮೊದಲ ಮಡಿಕೆ ಕಾಳು, ಮಡಿಕೆ ಕಾಳಿಂದ ಮಾಡುವಂಥದ್ದು ಮೊಳಕೆ ಒಡೆಸಿದ ಮೊಳಕೆ ಮಡಿಕೆ ಕಾಳು ಅವಾಗ ಇಷ್ಟಿಷ್ಟು ಹೊಡಿತೈತಿ. ಆ್ಯಂಡ್ ಇನ್ನೊಂದು ಏನಪ್ಪಾ ಅಂತಂದ್ರೆ, ಈಗ ಚಳಿಗಾಲ ಜಾಸ್ತಿ ಇರೋದ್ರಿಂದ ಜಾಸ್ತಿ ಮೊಳಕೆ ಒಡೆಯಂಗಿಲ್ರಿ ಅದು. ನೀವು ಬೇಸಿಗೆ ಕಾಲದಾಗಾದ್ರೆ ಒಂದೇ ದಿನ ಇಟ್ಟ ತಕ್ಷಣನ ಇನ್ನೂ ಇದಕ್ಕಿಂತನೂ ಲಾಂಗ್ ಲಾಂಗ್ ಆಗಿ ಮೊಳಕೆ ಒಡೆದಿರ್ತೈತಿ. ನೀವು ಬೇಕಂದ್ರೆ ಇದಕ್ಕಿಂತನೂ ಇನ್ನೂ ಜಾಸ್ತಿ ಮೊಳಕೆ ಹೊಡಿಬೇಕು ಅಂತ ಏನಾದ್ರು ನಿಮ್ಗೆ ಅನ್ಸಿದ್ರ, ಇಲ್ಲ ಯಾವ ಥರ ನಿಮ್ಗೇನಾದರೂ ಆ ಥರ ತಿನ್ಬೇಕನ್ನೋ ಆಸೆ ಇದ್ರೂ ಕೂಡ ಟೂ ಡೇಸ್ ಇರ್ರಿ. ಬಟ್ ಏನಂತಂದ್ರೆ ಟೂ ಡೇಸ್ ಇದ್ರೆ ಸ್ವಲ್ಪ ಕಾಳುಗಳು ಸ್ಮೆಲ್ ಬಂದ್ಬಿಡುತ್ತೆ. ಸೊ ಅದಕ್ಕೆ ಬೇಡ, ಒಂದು ದಿನ ಇಷ್ಟು ಮೊಳಕೆ ಒಡಕಿದ್ರು ಸಾಕು ನಮ್ಗೆ. ಇದನ್ನ ಬಳಸಿ ನಾನು ಈಗ ಯಾವ ಥರ ಒಂದು ಈಸಿ ವೇಯಲ್ಲಿ ಪಲ್ಯ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ಟೊಮೆಟೊ, ಈರುಳ್ಳಿ ಅದೇನೂ ಬೇಡ, ಅಷ್ಟು ಸಿಂಪಲ್ಲಾಗಿ ನಾವು ಇದನ್ನು ಮಾಡ್ಕೋಬೋದು. ಇದು ಒಳ್ಳೆ ಕಾಂಬಿನೇಷನ್ ಬಂದು ಚಪಾತಿಗೆ. ಸೊ ಅದಕ್ಕೆ ಇದು ಫೈವ್ ಮಿನಿಟ್ಸಲ್ಲೇ ನಾವು ಮಾಡ್ಕೋಬೋದು, ಜಾಸ್ತಿ ಏನು ಟೈಮ್ ಹಿಡಿಯಂಗಿಲ್ರಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಒಂದು ಲೈಕ್ ಮಾಡಿರಿ. ತಡ ಮಾಡದೆ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತಂದು ಹೇಳಿ ನಾವೀಗ ನೋಡೋಣ. ಸೊ ಬರ್ರಿ. ಮೊದಲೇದಾಗಿ ನಮಗೆ ಬೇಕಾಗಿರುವಂಥದ್ದೇ ಮಡಿಕೆ ಕಾಳು, ಕರಿಬೇವು. ಇದನ್ನು ನಾನು ಒಂದು ಹದಿನೈದರಿಂದ ಹದಿನಾರು ಎಸಳಷ್ಟು ತೊಗೊಂಡಿನ್ರಿ. ಯಾಕಂದ್ರೆ ಇದು ಕರಿಬೇವನ್ನ ಸ್ವಲ್ಪ ಜಾಸ್ತಿ ಹಾಕಬೇಕು, ಯಾಕಂದ್ರೆ ಇದಕ್ಕೆ ಯಾವುದು ಈರುಳ್ಳಿ ಏನೂ ಹಾಕಲ್ಲ. ಸೊ ಅದಕ್ಕೆ ಕೊತ್ತಂಬರಿ ಇದನ್ನ ಬಂದು ನಾನು ಒಂದು ಹಾಫ್ ಕಪ್ಪಷ್ಟು ನಾನು ತೊಗೊಂಡೀನಿ. ಇದು ಡಿಸೈನ್ ಪರ್ಪಸಿಗೆ ಮಾತ್ರ, ಇದು ಆಪ್ಷನಲ್, ನೀವು ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಇಲ್ಲ. ಅಚ್ಚ ಖಾರದ ಪುಡಿ ಇದನ್ನ ಬಂದು ನಾನು ಒಂದು ಟೇಬಲ್ ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಇದನ್ನ ನಾನು ಒಂದು ಹದಿನೈದರಿಂದ ಇಪ್ಪತ್ತು ಎಸಳಷ್ಟು ನಾನು ತೊಗೊಂಡಿದ್ದೀನಿ ರೀ, ಮೇಲ್ಗಡೆ ಇರೋ ಸಿಪ್ಪೆ ಬಿಡಿಸಿ. ಇದಕ್ಕೆ ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿನ ತಗೊಳ್ರಿ, ಅಂದರೆ ಇದಕ್ಕೆ ಟೇಸ್ಟ್ ಸೂಪರಾಗಿರುತ್ತೆ ರೀ. ಜೀರಿಗೆ ಒಂದು ಟೇಬಲ್ ಸ್ಪೂನು, ಸಾಸಿವೆ ಇದು ಒಂದು ಟೇಬಲ್ ಸ್ಪೂನು, ಅರಿಶಿಣ ಒಂದು ಟೇಬಲ್ ಸ್ಪೂನು, ಉಪ್ಪು ನಿಮ್ಮ ರುಚಿಗೆ ಅನುಗುಣವಾಗಿ ತಗೊಳ್ರಿ. ಓಕೆ, ನನ್ನೆಲ್ಲ ನೆಚ್ಚಿನ ಪ್ರೀತಿಯ ಸ್ಟಾರ್ ವೀಕ್ಷಕರೇ, ಈಗ ನಾವು ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿ ಎಲ್ಲಾನು ನೋಡ್ಕೊಂಡಿವಲ್ರಿ. ಈಗ ನಾವು ಇದಕ್ಕೆ ಯಾವ ಥರ ಒಗ್ಗರಣೆ ಕೊಡಬೇಕು ಅಂತ ಹೇಳಿ ನಾವು ಸಹಿತ ಈಗ ನೋಡ್ಕೊಳ್ಳೋಣ್ರಿ. ನೀವು ಒಂದ್ಸತಿ ಇದನ್ನ ಟ್ರೈ ಮಾಡ್ರಿ. ಈ ಮೊಳಕೆ ಬರಿಸಿದ ಕಾಳುಗಳನ್ನು ನಾವು ಡೈರೆಕ್ಟಾಗಿ ತಿನ್ನೋಕ್ಕಾಗಲ್ಲ ಅಂತಂದಾಗ ಈ ಥರ ಪಲ್ಯ ರೀತಿ ಒಳಗೂ ನಾವು ಮಾಡ್ಕೊಂಡು ತಿಂದ್ರೆ ಅತಿ ಹೆಚ್ಚಾಗಿ ನಮ್ಗೆ ಪ್ರೋಟೀನ್ ಎಲ್ಲ ಸಿಗೋದ್ರಿಂದ ಈ ಥರ ಕಾಳುಗಳನ್ನ ಮಾಡ್ಕೊಂಡು ತಿನ್ರಿ ಅನ್ನೋದಷ್ಟೇ ನನ್ನ ಉದ್ದೇಶ. ಓಕೆ, ಮೊದಲನೇದಾಗಿ ನಾವು ಈ ಥರ ಒಂದು ಡಬ್ರಿ ತಗೋಬೇಕು. ನಿಮ್ಗೆ ಯಾವ್ದು ಕನ್ವೀನಿಯೆಂಟ್ ಆಗುತ್ತೆ ನೀವು ಅದನ್ನ ತಗೊಳ್ರಿ. ನಾ ಡಬ್ರಿ ತಗೊಳ್ಳೋ ವಿಚಾರದಾಗ ನಾನು ಮಾತಾಡಲ್ಲ. ಆ್ಯಂಡ್ ಫಸ್ಟಿಗೆ ನಾವು ಗ್ಯಾಸ್ನ ಆನ್ ಮಾಡ್ಕೋಬೇಕು. ಯಾವುದೇ ಗ್ಯಾಸ್ ನೀವು ಆನ್ ಮಾಡಬೇಕಾದ್ರೂ ಫಸ್ಟ್ ನೀವು ಲೋ ಫ್ಲೇಮ್ನಾಗ ಇಟ್ಕೊಂಡೇನ್ರಿ. ಮೊದಲಿಗೆ ಎಣ್ಣೆನ ತಗೊಳ್ತೀನಿ ರೀ. ಆದಷ್ಟು ಇದಕ್ಕೆ ಸ್ವಲ್ಪ ಎಣ್ಣೆನ ಜಾಸ್ತಿನ ತಗೋರಿ, ಯಾಕಂದ್ರೆ ನಾವು ನೀರು ಇದಕ್ಕೆ ಕಡಿಮೆ ಸೇರಿಸ್ಕೋತೀವಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅನ್ನೋ ಬರೋದೊಳಗೆ ನಾನು ಎಷ್ಟು ಸ್ಪೂನ್ ಎಣ್ಣೆ ಹಾಕಿದೆ ಅಂತ ನಿಮ್ಗೆ ಹೇಳಿಲ್ಲ. So three to four spoon ಆಯಿಲ್ನ ಹಾಕ್ರಿ. ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಇದನ್ನ ಸ್ವಲ್ಪ ಜಜ್ಕೊಂಡೇನ್ರಿ ನಾನು. ತಗೊಂಡಿರುವಂಥ ಕರಿಬೇವು, ಅಚ್ಚ ಖಾರದ ಪುಡಿ ಮೊದಲ ಇದಿಷ್ಟು ಮಿಕ್ಸ್ ಮಾಡ್ಕೋಬೇಕ್ರಿ. ಹಾಫ್ ಟೇಬಲ್ ಸ್ಪೂನ್ ಅರಿಶಿನ, ಈಗ ನಾವೆಲ್ಲ ಮೊಳಕೆ ಕಾಳು ತಗೊಂಡಿವಲ್ರಿ, ಇದನ್ನ ನಾವೀಗ ಡೈರೆಕ್ಟ್ ಆಗಲ್ಲ ಎಣ್ಣೆ ಒಳಗೆ ಹಾಕೋದ್ರಿ. ಇದನ್ನ ಹಾಕಿ ಆದ್ಮೇಲೆ ನಾವು ಸ್ವಲ್ಪ ಮೇಲೆ ಕೆಳಗ ಮಾಡ್ಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ಇರುವಂತ ಬೆಲ್ಲ. ಸ್ವಲ್ಪ ಇದು ಎಣ್ಣೆ ಒಳಗ ಲೋ ಫ್ಲೇಮ್ನಾಗ ಇರ್ಬೇಕ್ರಿ. ಇದು ನಾವು ಮಾಡ್ಬೇಕಾದ್ರ ಹೈ ಫ್ಲೇಮ್ ಒಳಗ ನೀವು ಇಡಾಕ ಹೋಗ್ಬೇಡ್ರಿ. ಈಗ ನಾವು ಇದಕ್ಕ ಸ್ವಲ್ಪ ಸ್ವಲ್ಪ ನೀರ್ ಹಾಕ್ಬೇಕು, ಯಾಕಂದ್ರ ಹಸಿ ಕಾಳು ಇರೋದ್ರಿಂದ ಸ್ವಲ್ಪ ಎಣ್ಣೆ ಒಳಗ ಬೇಯ್ದ್ರ ಅದು ಸುಟ್ಟಂಗ ಆಗ್ಬಿಡುತ್ತೆ, ತಿನ್ಬೇಕಾದ್ರ ಮೆತ್ತಗ ಬರಂಗಿಲ್ಲ. ಸೊ ಅದಕ್ಕ ಇಲ್ಲಿ ನೋಡ್ರಿ ಸ್ವಲ್ಪ ನೀರ್ ಹಾಕ್ಬೇಕು. ಒಂದ್ ಕುದಿ ಕುದ್ರ ಸಾಕು, ಫುಲ್ ಇದು ಕಾಳು ಮುಣುಗು ಅಷ್ಟು ಏನಿರ್ಬಾರ್ದು ನೋಡ್ರಿ. ಎಣ್ಣೆ ಹಾಕಿರೋ ನೀರ ಕಾಣಿಸಲ್ಲ. ಸೊ ಅಷ್ಟು ನೀರಿದ್ರ ಸಾಕು. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಒಂದು ಲೈಕ್ ಕೊಡ್ರಿ, ಶೇರ್ ಮಾಡ್ರಿ, ಕಮೆಂಟ್ಸ್ ಮಾಡ್ರಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತಿದ್ರ ಅವ್ರಿಗೆಲ್ಲ ನನ್ನ ಕಡೆಯಿಂದ ಆ್ಯಸ್ ಯೂಶ್ವಲ್ ತುಂಬ ಹೃದಯದ ಧನ್ಯವಾದಗಳು. ಇದೊಂದು ಬಿಟ್ಟರೆ ನಾನು ಸದ್ಯಕ್ಕೆ ಈಗ ಏನು ನಿಮ್ಗೆ ಯಾವ ಥರ ಹೇಳ್ಬೇಕು ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಮುಂಬರೋ ದಿನಗಳಲ್ಲಿ ನಾನು ನಿಮ್ಮ ಕೃತಜ್ಞತೆನ ಹೇಳ್ತೀನಿ. ಹಳೆ ವಿಡಿಯೋಸ್ಗಳೆಲ್ಲ ನಾನು ಈ ಒನ್ ವೀಕಿಂದ ಮಾಡ್ತಾ ಇರೋದೆಲ್ಲ ಬರೀ ಐದೈದು ನಿಮಿಷದಲ್ಲಿ ಮಾಡುವಂಥದ್ದು, ಯಾಕಂದ್ರೆ ಅಷ್ಟು ಟೇಸ್ಟ್ ಆಗಿರ್ತಾವು. ಯಾರು ಕೆಲ್ಸಕ್ಕೆ ಹೋಗೋರು ಏನಾರಿಗೆ ಯೂಸ್ ಆಗಲಿ ಅನ್ನೋ ಪರ್ಪಸಿಗೆ ಮಾತ್ರ ನಾ ಮಾಡ ಅಂತೀನಿ. ಯಾಕಂದ್ರೆ ನನ್ನ ಸಬ್ಸ್ಕ್ರೈಬರ್ಸ್ ಯಾವ ಥರ ಲೈಕ್ ಮಾಡ್ತಾರ ಅಂತ ನನಗೂ ಗೊತ್ತಾಗ್ತಿಲ್ಲ. ನಿಮ್ಗೆ ಯಾವ ಥರ ವಿಡಿಯೋಸ್ ಬೇಕು ಅನ್ನೋದು ಸಹಿತ ನನಗೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಫುಡ್ದಾಗಿರಲಿ, ಇಲ್ಲ ಏನಾದರೂ ಒಂದು ಈ ಥರ ಐಡಿಯಾಸ್ ಏನಾರು ಇದ್ರೆ ನನಗೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಸೊ ಅದನ್ನು ಮಾಡೋಣ ಅಂತ. ಸೊ ನೀರು ಹಾಕಿ ಆದಮೇಲೆ ಒಂದು ಐದು ನಿಮಿಷ ಕುದಿ ಕುದಿಯೋವರೆಗೆ ಇದನ್ನ ಲಿಡ್ನ ಕ್ಲೋಸ್ ಮಾಡೋಣ. ಓಕೆ, ನಾನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರೇ, ನಂದು ನೋಡಿ ಎಂತ ಕರ್ಮ, ಕರೆಂಟೇ ಹೊಂಟೋಯ್ತು ಇವಾಗ. ಬಟ್ ಈಗ ಫೈವ್ ಮಿನಿಟ್ಸ್ ಆಯ್ತು. ಇಲ್ಲಿ ನೋಡಿ ಈ ತರ ಪಲ್ಯ ಆಗಿರ್ತೈತಿ, ಸೂಪರ್ ಆಗಿರುವಂತಹ ಟೇಸ್ಟ್ ಆಗಿರುವಂತದ್ದು. ಆ್ಯಂಡ್ ನನಗೂ ಅನ್ಸುತ್ತೆ ಕೆಲವೊಂದು ಸತಿ ಇನ್ನೂ ಡೈಲಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ಬೇಕು ಅಂತ ಹೇಳಿ. ಸುಮಾರು ರೆಸಿಪೀಸು ನನ್ನ ಹತ್ರ ಇರುವಂಥದ್ದು ನಿಮ್ಗೆ ಶೇರ್ ಮಾಡಿದ್ರೆ ಇದು ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ. ಇವಾಗ ಸುಮಾರು ಯೂಟ್ಯೂಬ್ ಚಾನಲ್ಸ್ ಅದಾವು, ಒಂದು ಮೊಳಕೆ ಕಾಳನ್ ಪಲ್ಯ ಹೊಡೆದ್ರ ನೂರು ಥರ ವೆರೈಟೀಸ್ ಬಂದ ಬರತ್ರಿ, ಬರಲ್ಲ ಅಂತ ನಾನು ಹೇಳಲ್ಲ. ಬಟ್ ಹೊಸಬ್ರಿಗೇನು ಒಂದು ಸಪೋರ್ಟ್ ಇರಲಿ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ನಾವು ಕಷ್ಟಪಟ್ಟು ವಿಡಿಯೋ ಮಾಡಿ ನಿಮ್ಗೆ ಲೈಕ್ ಆಗುತ್ತೋ ಆಗಲ್ವೋ ಅಂತ ನಾವು ವೇಟ್ ಮಾಡ್ತಾ ಇರ್ತೀವಿ. ಸೊ ಅದನ್ನು ನಮಗೆ ಕಮೆಂಟ್ ಒಳಗಾಗಲಿ, ಒಂದು ಸಬ್ಸ್ಕ್ರೈಬ್, ಒಂದು ಲೈಕ್ ಕೊಡೋದಾಗಿರೋದ್ರಿಂದ ಆಗಲಿ ನಮಗೂ ಒಂದೇನೋ ಮೋಟಿವೇಶನ್ ಅಂತ ಅನ್ಕೋತೀನಿ. ಇದು ಒಂದು ಪಾರ್ಟ್ ಆಫ್ my family ಅಂತ ನಾನು ಅನ್ಕೊಂಡಿದ್ದೀನಿ. ನಾ ಅತಿ ಹೆಚ್ಚು ಸಮಯನ ಯೂಟ್ಯೂಬಿಗೆ ನಾನು ಕಳೀತಾ ಇದ್ದೀನಿ. ಆ್ಯಂಡ್ ಇನ್ನುಗೆ ಇನ್ನೂ ಯೂನಿಕ್ ಆಗಿರುವಂತಹ ಅಡುಗೆಗಳನ್ನು ಸಹಿತ ನಾನು ನನ್ನ ಕಡೆ ಎಷ್ಟು ಸಾಧ್ಯ ಅಷ್ಟು ಅಷ್ಟದನ್ನು ನಾನು ನಿಮ್ಗೆ ರೀಚ್ ಮಾಡ್ತೀನಿ ಅಂತ ತಿಳಿಸ್ತಾ, ಸೊ ಇವತ್ತು ಐದು ನಿಮಿಷದ ಪಲ್ಯಕ್ಕೆ ಹತ್ತು ನಿಮಿಷ ಮಾತಾಯಿತು ಅಂತ ಹೇಳಿ ಅನ್ಕೋಬೇಡ್ರಿ. ಯಾಕಂದ್ರೆ ಏನೇ ಆಗಿರಲಿ ನಾನು ನಿಮ್ಮ ಜೊತೆನ ಶೇರ್ ಮಾಡ್ಕೊಳ್ಳೋದ್ರಿಂದ ನಮಗೂ ಒಂದು ಖುಷಿ ಸಿಗುತ್ತೆ. ಸೊ ಓಕೆ, ನೋಡ್ಬೋದು, ಇದಾಗಿತ್ತು ಇವತ್ತಿನ ನನ್ನ ಮೊಳಕೆ ಕಟ್ಟಿದ molake kalu palya. ಸೊ ಮಡಿಕೆ ಕಾಳು ಪಲ್ಯ ಅಂತಲೂ ನಾವು ಇದನ್ನು ಕರಿಬೋದು. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಅಂತೂ ನೀವು ಮಾಡಲೇಬೇಕ್ರಿ. ಸೊ ಓಕೆ, ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಹಾಗೆ ಚೆನ್ನಾಗಿರೋದನ್ನ ಹೆಲ್ದಿ ಫುಡ್ನ ತಿನ್ನಿರಿ, ನೀವು ಹಾಗೆ ಸಹಿತ ಚೆನ್ನಾಗಿ ಹೆಲ್ತನ್ನ ನೋಡ್ಕೊಳ್ರಿ. ಯಾರು ಸಹಿತ ಹಾಸ್ಪಿಟ್ಲಿಗೆ ಹೋಗದೇ ಇರೋ ಮನೇಲಿ ಇರುವಂತಹ ಈ ಥರ ಎಲ್ಲ ಮೊಳಕೆ ಬರಿಸಿದ ಕಾಳುಗಳನ್ನು ಹಸಿ ಆಗಿರಲಿ, ಈ ಥರ ಪಲ್ಯ ಆಗಿರಲಿ, ಸೊ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ until then take care, bye bye, see you, love you all.